ನಮಸ್ಕಾರ ಯಜಮಾನ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಝಾನ್ಸಿ ಖುಷಿ ಖುಷಿಯಾಗಿ ರಾಘು ಜೊತೆಗೇನೆ ಬೈಕಲ್ಲಿ ಮನೆ ಮುಂದೆ ಬರ್ತಾ ಇರಬೇಕಾದ್ರೆ ಪಲ್ಲವಿ ಅದನ್ನ ನೋಡ್ಕೊಂಡು ತುಂಬಾನೇ ಶಾಕಿಂದ ಮನೆಯವರನ್ನೆಲ್ಲ ಕೂಗಿ ಕರೆದು ಬಿಡ್ತಾಳೆ. ಏನಮ್ಮ ಪಲ್ಲವಿ, ಯಾಕೆ ಈ ಥರ ಕೂಕೊಂಡೆ ಅಂತ ಗಣಪವರು ಬಂದು ಕೇಳ್ತಾರೆ. ದೊಡಪ್ಪ ಅಲ್ಲಿ ನೋಡಿ ಅಂತ ಝಾನ್ಸಿ ಕಡೆಗೇನೆ ಕೈ ತೋರಿಸಿ ಪಲ್ಲವಿ ತೋರಿಸ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಅದನ್ನು ನೋಡ್ಕೊಂಡು ಹಾಯ್ ಸಂಗೀತ ಅಂತ ಝಾನ್ಸಿ ಇಳಿದ್ ಬಂದು ಹೇಳ್ತಾಳೆ. ಹಾಯ್ ಅದ್ಗೆ ಅಂತ ಸಂಗೀತನೂ ಕೂಡ ಹೇಳ್ತಾಳೆ. ಏನ್ ಪಲ್ಲವಿ, ಇಷ್ಟೊಂದು ಶಾಕಿಂದ ನಾನು ನನ್ನ ಗಂಡನ ಜೊತೆಗೇನೆ ಬೈಕಲ್ಲಿ ಬಂದಿರೋದನ್ನ ನೋಡ್ತಾನೆ ಇದೆಯಲ್ಲ, ಅದು ಸಾಕಾಗಿಲ್ಲ ಅಂತ ಮನೆಯವ್ರನ್ನೆಲ್ಲ ಕೂಗಿ ಕರ್ದಿ ಅಲ್ವಾ? ಓ ಹೊಟ್ಟೆ ಊರಿನಾ? ನೋಡು, ನೀನು ಎಷ್ಟೇ ಹೊಟ್ಟೆ ಉರ್ಕೊಂಡ್ರೂ ಕೂಡ ಪರವಾಗಿಲ್ಲ, ಇನ್ಮುಂದೆ ನನ್ನ ಗಂಡನ ಜೊತೆಗೇನೆ ಇದೇ ರೀತಿಯಾಗಿ ನಾನು ಖುಷಿ ಖುಷಿಯಾಗಿ ಇರೋದೆ ಅಂತ ಝಾನ್ಸಿ ಹೇಳ್ತಾಳೆ. ಮುತ್ತತೆ, ನಂದಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲಪ್ಪ, ನಿಮ್ಮ ಮಗ ಅಂದ್ರೆ ರಾಘುನೇ ಬೈಕ್ ಓಡಿಸು ಅಂತ ಹೇಳಿರೋದು. ಅದು ಅಲ್ಲದೆ ನನ್ನ ಗಂಡನೇ ಇವತ್ತು ನನ್ನನ್ನು ತಪ್ಕೊಂಡು ಗಟ್ಟಿಯಾಗಿ ಕೂತ್ಕೊಂಡಿದ್ರು ಅಲ್ದ, ಅದು ಅಲ್ಲದೆ ಅಲ್ಲಿಂದ ಇಲ್ಲಿ ತನಕ ಬರ್ತಾ ಹಾಗೆ ಎಷ್ಟೊಂದು ತುಂಟಾಟ ಮಾಡ್ಕೊಂಡು ಬಂದ್ರು ಗೊತ್ತಾ, ನನಗಂತೂ ತುಂಬಾನೇ ಖುಷಿ ಆಯ್ತು ಅಂತ ಝಾನ್ಸಿ ಹಾಗೆ ರಾಘುನೇ ಹೊಗಳ್ತಾ ಇರ್ಬೇಕಾದ್ರೆ ರಾಘು ಹಾಗೆ ನಗ್ತಾ ನಿಕ್ಕೊಂಡಿರ್ತಾನೆ. ಏನಪ್ಪ ರಾಘು, ಇದೆಲ್ಲ ಕನ್ಸೋ ನನ್ಸೋ ಅಂತ ಒಂದನ್ನು ಅರ್ಥನೇ ಆಗ್ತಿಲ್ವಲ್ಲ ಅಂತ ಗಣಪ ಅವರು ಹೇಳ್ತಾರೆ. ಏನ್ ದೊಡ್ಡಪ್ಪ ಇದು, ನೀವು ಕೂಡ ಕನ್ಸು ಅಂತ ಮಾತಾಡ್ತಿದ್ದೀರಲ್ಲ, ಅಂದ್ರೆ ಕನ್ಸಲ್ ಮಾತ್ರ ನಾವಿಬ್ರು ಈ ತರ ಖುಷಿಯಾಗಿರೋದು ಅಂತ ನೀವು ಡಿಸೈಡ್ ಮಾಡ್ಬಿಟ್ಟಿದ್ದೀರಾ? ನೋವೇ ಚಾನ್ಸ್ ಇಲ್ಲ, ಇನ್ನು ಮುಂದೆ ಹೀಗೆ ನಾನು ನನ್ನ ಗಂಡ ಯಾವಾಗ್ಲೂ ಕೂಡ ಖುಷಿಯಾಗಿನೇ ಇರ್ತೀವಿ, ಯಾಕಂತಂದ್ರೆ ನನ್ನ ಗಂಡ ಇವಾಗ ಮುಂಚಿನ ತರ ಇಲ್ಲ, ಬದಲಾಗಿದ್ದಾರೆ ಅಂತ ಝಾನ್ಸಿ ಹೇಳ್ತಾಳೆ. ಅಲ್ಲಮ್ಮ ಝಾನ್ಸಿ, ಇದೆಲ್ಲ ಹೇಗ್ ಸಾಧ್ಯ, ಇದು ಕನ್ಸಲ್ಲ ತಾನೆ ಅಂತ ಲಲಿತ್ ಅವರು ಹೇಳ್ತಾ ಇರ್ಬೇಕಾದ್ರೆ, ಏನತ್ತೆ ನೀವು ಕೂಡ ಇದೇ ತರನೇ ಮಾತಾಡ್ತಿದ್ರಲ್ಲ, ಕನ್ಸಲ್ ಮಾತ್ರನ ನಾವು ಚೆನ್ನಾಗಿರೋದು, ನೋಡಿ ಅತ್ತೆ ಇದು ಕನ್ಸಲ್ಲ, ಇದು ನಿಜಾನೇ ಅಂತ ಝಾನ್ಸಿ ಹೇಳ್ತಾಳೆ. ಸರಿ, ನಾನು ಒಳಗಡೆ ಹೋಗ್ಬೇಕು, ದಾರಿ ಬಿಡಿ ಅಂತ ಝಾನ್ಸಿ ಒಳಗಡೆ ಹೋಗೋಕಂತ ರೆಡಿ ಆಗ್ತಾಳೆ. ಅಲ್ಲಮ್ಮ ಝಾನ್ಸಿ, ಇದೆಲ್ಲ ಹೇಗ್ ಸಾಧ್ಯ, ನಾವ್ ಏನೂ ಕೂಡ ನಾವ್ ಯಾರು ಕನ್ಸನ್ನ ಕಂಡಿಲ್ಲ ತಾಂತೆ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಅಜ್ಜಿ ಇದು ಕನ್ಸಲ್ಲ, ನಿಮ್ಗೆ ನನ್ನ ಮೇಲೆ ಒಂದ್ ಸ್ವಲ್ಪನೂ ಕೂಡ ಪ್ರೀತಿನೇ ಇಲ್ಲ, ಪ್ರೀತಿ ಇದ್ದದ್ದೇ ಹೌದಂತಾದ್ರೆ ಮನೆ ಬಾಗ್ಲಲ್ಲೇ ನಿಂತ್ಕೊಂಡು ಇಷ್ಟೆಲ್ಲ ಪ್ರಶ್ನೆನ ಕೇಳ್ತಿದ್ರಾ? ಇಲ್ಲ, ಮನೆ ಒಳಗಡೆ ನನ್ನ ಹೋಗೋ ಕೇಳ್ತಿದ್ರಿ, ಆದ್ರೂ ಪರವಾಗಿಲ್ಲ ನಾನು ಒಳಗಡೆ ಹೋಗ್ತೀನಿ ಯಜಮಾನ್ರೆ, ನನ್ಗೆ ಯಾಕೋ ಹೊಟ್ಟೆ ತುಂಬಾನೇ ಹಸಿವಾಗ್ತದೆ, ನಾನು ಬೇಗನೆ ಅಡುಗೆ ಮಾಡ್ಬಿಡ್ತೀನಿ, ನಾವೆಲ್ಲರೂ ಒಟ್ಟಿಗೆನೆ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಝಾನ್ಸಿ ಒಳಗಡೆ ಹೋಗ್ತಾಳೆ. ಆಗ ಏನಪ್ಪ ರಾಘು, ಏನಿದೆಲ್ಲ ಅಂತ ಮನೆಯವರು ಕೇಳ್ತಾರೆ. ಹೌದು ದೊಡಪ್ಪ, ಇನ್ನು ಮುಂದೆ ಹೀಗೇನೆ ಇರುತ್ತೆ, ಯಾಕಂತಂದ್ರೆ ಝಾನ್ಸಿ ಮೇಡಮ್ಗೆ ಹಳೆ ನೆನಪೆಲ್ಲ ಬಂದಿದೆ ಅಂತ ರಾಘು ಹೇಳ್ತಾನೆ. ಇಲ್ಲಿ ತಾತ ಒಬ್ರೆ ಕೂತ್ಕೊಂಡಿರ್ಬೇಕಾದ್ರೆ ತುಳಸಿ ಮತ್ತೆ ಪ್ರಣವ್ ಅಲ್ಲಿ ಬರ್ತಾರೆ. ಆಗ ತಾತ ಅವರಿಬ್ರನ್ನು ನೋಡ್ಕೊಂಡು, ತುಳಸಿ ಪ್ರಣವ್ ಇದೇನಿದು, ನೀವಿಬ್ರನ್ನೇ ಬಂದಿದ್ದೀರಲ್ಲ, ಎಲ್ಲಿ ಝಾನ್ಸಿಯಲ್ಲಿ ಅಂತ ಕೇಳ್ತಾರೆ. ಏನಪ್ಪಾ ಎಷ್ಟು ಚೆನ್ನಾಗಿನೇ ನಾಟಕ ಮಾಡ್ತೀಯ, ಮುಂದೊಂದು ಹಿಂದೊಂದು ಹೇಗ್ ನಾಟಕ ಮಾಡ್ಬೇಕು ಅನ್ನೋದನ್ನ ನಿನ್ನಿಂದ ನಾವು ನೋಡಿ ಕಲಿಬೇಕು ಅಂತ ತುಳಸಿ ಹೇಳ್ತಾರೆ. ನೋಡು, ಈ ನಾಟಕ ಹಿಂದೊಂದು ಮುಂದೊಂದು ಈ ಸಿನಿಮಾ ಇದ್ರ ಬಗ್ಗೆ ನನ್ಗೇನೂ ಗೊತ್ತಿಲ್ಲ, ಅದೆಲ್ಲ ಏನಿದ್ದಿದ್ರು ಕೂಡ ನಿನ್ನಂಥವ್ರು ಮಾತ್ರ ಮಾಡೋದು, ಯಾಕಂತಂದ್ರೆ ನಾನು ಅಂತ ಗೋಮುಖ ವ್ಯಾಘ್ರನೇ ಅಲ್ಲ, ಫಸ್ಟ್ ಇವಾಗ ಝಾನ್ಸಿ ಎಲ್ಲಂತ ಹೇಳು ಅಂತ ತಾತ ಕೋಪ ಮಾಡ್ಕೊಂಡು ಹೇಳ್ತಾರೆ. ನೋಡಪ್ಪ, ಝಾನ್ಸಿ ರಾಘವೇಂದ್ರನ್ ಜೊತೆಗೇನೆ ಇದ್ದಾಳೆ, ಅವಳು ಇನ್ನ ಒಂದ್ ಸ್ವಲ್ಪ ಹೊತ್ತಿನಲ್ಲಿ ಆ ರಾಘವೇಂದ್ರ ಅವಳನ್ನ ಕರ್ಕೊಂಡು ಇಲ್ಲಿಗೇನೆ ಬರ್ತಾನೆ ಅಂತ ತುಳಸಿ ಹೇಳ್ತಾರೆ. ಹೌದಾ, ಅವನ ಜೊತೆಗೆ ಅವಳು ಯಾಕಿದ್ದಾಳೆ?
ಏನಾಗಿದೆ ಅಲ್ಲಿ, ನನ್ನ ಮೊಮ್ಮಗಳು ಹೇಗಿದ್ದಾಳೆ ಅದನ್ನಾದ್ರೂ ನೀನು ಬಾಯ್ ಬಿಟ್ಟು ಹೇಳು ತುಳಸಿ ಅಂತ ತಾತ ಕೇಳ್ತಿರ್ಬೇಕಾದ್ರೆ, ನೋಡಪ್ಪ ಅದೆಲ್ಲ ನಿನ್ನ ಮೊಮ್ಮಗಳು ಇಲ್ಲಿಗೆ ಬಂದ್ರ ಮೇಲೇನೆ ರಾಘವೇಂದ್ರ ಎಲ್ಲದನ್ನು ಬಿಡಿಸಿ ಹೇಳ್ತಾನೆ. ಆದ್ರೆ ನೀನ್ ಮಾತ್ರ ಯಾವುದೇ ಕಾರಣಕ್ಕೂ ಅದ್ಯಾವುದನ್ನು ಕೂಡ ಕಿವಿ ಕೊಡ್ಲೇಬಾರ್ದು. ಆ ರಾಘವೇಂದ್ರ ಅನ್ನೋ ಅಡ್ಡಗೋಡೆ ಇದಾನಲ್ವಾ, ಅವನನ್ನ ನೀನು ಪಕ್ಕಕ್ಕೆ ಸರ್ಸದಿದ್ರೆ ಮಾತ್ರ ನಿನ್ ಸೊಸೆ ಸೇಫ್ ಆಗಿನೇ ಇರ್ತಾಳೆ. ಇಲ್ಲ ಅಂತಿದ್ದಿದ್ರೆ ಅವಳಿಗೆ ನಾನು ಅಡ್ಡಡ್ಡ ಉದ್ದುದ್ದ ಗುಂಡಿನ ತೋಡ್ಬೇಕಾಗುತ್ತೆ, ನೀನೇನೆ ಇದ್ರ ಬಗ್ಗೆ ಯೋಚನೆ ಮಾಡಪ್ಪ ಅಂತ ತುಳಸಿ ಹೇಳ್ತಿರ್ಬೇಕಾದ್ರೆ, ದಯವಿಟ್ಟು ಪ್ಲೀಸ್ ನಿನಗೆ ಕೈ ಮುಗಿತೀನಿ, ಆ ಥರ ನೀನು ಅಪ್ಶಕುನದ ಮಾತನ್ನೆಲ್ಲ ಆಡ್ಬೇಡ, ಸರಿ ಆಯ್ತು ನೀನು ಏನು ಹೇಳ್ತೀಯೋ ಅದನ್ನೇ ನಾನು ಕೇಳ್ತೀನಿ ಅಂತ ತಾತ ಕೈ ಮುಗ್ದು ಕೇಳ್ಕೊಂತ ಇರ್ಬೇಕಾದ್ರೆ, ಸರಿ ಆಯ್ತಪ್ಪ ಈಗ ಡಿಸೈಡ್ ಎಲ್ಲ ನಿನ್ ಮೇಲೇನೆ ಬಿಟ್ಟಿರೋದು, ನೀನು ರಾಘವೇಂದ್ರ ಮತ್ತೆ ನಿನ್ ಮೊಮ್ಮಗಳು ಈ ಮನೆಗೆ ಬಂದವಾಗ ಅವ್ರ ಮುಂದೆ ಯಾವ ಥರ ಮಾತಾಡ್ತೀಯೋ ಆ ನಿನ್ನ ಡಿಸಿಷನ್ ಮೇಲೇನೆ ನಿನ್ ಸೊಸೆ ಈ ಮನೆಗೆ ಬರುವ ನಿರ್ಧಾರನ ನಾನು ಮಾಡ್ತೀನಿ, ನಿರ್ಧಾರ ನಿನ್ಗೇನೆ ಬಿಟ್ಟಿರೋದು ಅಂತ ತುಳಸಿ ಹೇಳ್ತಾರೆ. ಇಲ್ಲಿ ಪ್ರಣವ್ ಮತ್ತೆ ರಾಯ್ ಇಬ್ರು ಕೂಡ ಸೇರ್ಕೊಂಡು ರಾಘು ಫೋನ್ಗೆನೆ ಕಾಲ್ ಟ್ರೈ ಮಾಡ್ತಾ ಇರ್ತಾರೆ. ಆದರೆ ರಾಘು ಮಾತ್ರ ಎಷ್ಟೇ ಕಾಲ್ ಬಂದ್ರೂ ರಿಸೀವ್ ಮಾಡೋದೇ ಇಲ್ಲ. ಛೇ, ಅಲ್ಲಿವಾಗ ರಾಘವೇಂದ್ರ ಪರಿಸ್ಥಿತಿ ಏನಾಗಿದೆಯೋ ಏನೋ, ಮನೆಗೀಗ ಹೋಗ್ಬಿಟ್ಟು ತುಳಸಿ ಮುಂದೆನೆ ನಿಂತ್ಕೊಂಡಿದ್ದಾನಲ್ವಾ, ಅದಕ್ಕೋಸ್ಕರ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ನಾವಿವಾಗ ಹೇಗೆ ಝಾನ್ಸಿನ ಕಾಪಾಡ್ಕೊಳ್ಳೋದು, ಗಂಟೆ ಶಬ್ದ ಬೇರೆ ಬೀಳ್ಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಏನ್ ಮಾಡೋದು ಅಂತ ತರುಣ ಕೇಳ್ತಿರ್ಬೇಕಾದ್ರೆ, ಒಂದ್ ಕೆಲಸ ಮಾಡೋಣ, ನಾವು ಈ ವಿಷಯನ ಮಲ್ಲಿಗೇನಾದ್ರೂ ಫೋನ್ ಮಾಡಿ ಹೇಳದಿದ್ರೆ ಹೇಗೆ ಅಂತ ರಾಯ್ ಕೇಳ್ತಿರ್ಬೇಕಾದ್ರೆ, ಬೇಡ ಬೇಡ, ಆ ಮನೆಯಲ್ಲಿ ತುಳಸಿ ಅನ್ನೋ ರಾಕ್ಷಸಿ ಇದ್ದಾಳಲ್ವಾ, ಅವಳು ಯಾವಾಗ ಏನ್ ಬೇಕಾದ್ರೂ ಮಾಡ್ತಾಳಂತ ಹೇಳಕ್ಕಾಗಲ್ಲ, ಹಾಗಾಗಿ ನಾವೇನೆ ಹೋಗ್ಬಿಟ್ಟು ಝಾನ್ಸಿನ ಹೇಗಾದ್ರೂ ಮಾಡಿ ಕಾಪಾಡ್ಕೊಳ್ಳೇಬೇಕು ಅಂತ ಇಬ್ರು ಬೈಕ್ನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆಗ ಇಬ್ರು ಮುಂದೆ ಒಂದು ವೆಹಿಕಲ್ಗೆ ಹೋಗಿ ಕುಟ್ಟಿ ಆಕ್ಸಿಡೆಂಟ್ ಮಾಡ್ಕೊಂತಾರೆ. ಇಲ್ಲಿ ರಾಘವೇಂದ್ರ ಮನೇಲಿ ಎಲ್ಲರೂ ರಾತ್ರಿ ಮಲ್ಕೊಳ್ಳೋಕಂತ ಚಾಪೆ ಹಾಸ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆನೆ ಝಾನ್ಸಿ ಒಂದು ಬೆಡ್ಶೀಟನ್ನು ಹಿಡ್ಕೊಂಡು ಬಂದ್ಬಿಡ್ತಾಳೆ. ಏನಮ್ಮ ಝಾನ್ಸಿ, ನೀನು ನಮ್ಮ ಪಕ್ಕದಲ್ಲಿ ಇಲ್ಲಿ ಬರ್ತೀಯಾ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ನೋವೇ ಚಾನ್ಸೇ ಇಲ್ಲ, ನನ್ನ ಗಂಡ ನನ್ನನ್ನು ಒಪ್ಕೊಂಡಾಗಿದೆ ಅಂತಂದ್ರ ಮೇಲೆ ಅವರನ್ನ ಬಿಟ್ಟು ನಾನು ಇಲ್ಲಿ ಬಂದು ಮಲ್ಕೊಳ್ಳೋದ, ನನ್ನ ಗಂಡ ಬೇಡ ಅಂತಂದ್ರೂ ಕೂಡ ಅವರನ್ನ ಎತ್ತಾಕೊಂಡು ನಾನು ಹೋಗೋದೆ, ಏನ್ ಯಜಮಾನ್ರೆ ಅಂತ ಝಾನ್ಸಿ ಕೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಮೇಡಮ್, ನಿಮ್ಮ ಜೊತೆಗೆ ನಾನು ರೂಮಲ್ಲೇ ಬಂದು ಮಲ್ಕೊಳ್ತೀನಿ, ಆದರೆ ಈಗ ದಯವಿಟ್ಟು ಏನನ್ನು ಮಾತಾಡದೆ ರೂಮ್ ಒಳಗಡೆ ಹೊರಟೋಗ್ಬಿಡಿ ಅಂತ ರಾಘು ಕೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಗುಡ್ ಹಸ್ಬೆಂಡ್, ಬೇಗನೆ ಬನ್ನಿ ಅಂತ ರಾಘುಗೆ ಕಣ್ಣು ಹೊಡೆದು ಎಲ್ಲರ ಮುಂದೆ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಝಾನ್ಸಿ. ಏನಪ್ಪ ರಾಘವೇಂದ್ರ, ಅವಳಿಗೆ ಹಳೆ ನೆನಪೆಲ್ಲ ಬಂದಿದೆ ಅಂತ ಹೇಳ್ತಿದ್ಯಾ, ಆದ್ರೆ ಅವಳು ನೋಡಿದ್ರೆ ಹೆಂಗೆಂಗೋ ಆಡ್ತಿದ್ದಾಳೆ, ಏನಪ್ಪ ಇದೆಲ್ಲ ಅಂತ ಲಲಿತಾ ಅವರು ಕೇಳ್ತಿರ್ಬೇಕಾದ್ರೆ, ಅತ್ತೆ ನೆನಪೇನೋ ಬಂದಿದ್ದೀ ಅಂತ ನಾನು ಹೇಳ್ದೆ, ನನ್ನನ್ನು ಮದುವೆ ಆಗಿರೋದು ಹಾಗೆ ಈ ಮನೆಯಲ್ಲಿ ಇದ್ದಿರೋದು ಎಲ್ಲ ನೆನಪನ್ನು ಬಂದಿದೆ, ಆದ್ರೆ ಅದಾದ ನಂತರ ಆಕ್ಸಿಡೆಂಟ್ ಆಗಿರೋದು, ಅವ್ರು ಪಟ್ಟಿರುವ ಕಷ್ಟ ಅದ್ಯಾವುದನ್ನು ಕೂಡ ಅವರಿಗೆ ನೆನಪಿಲ್ಲ, ಅದೆಲ್ಲ ಏನು ಅಂತ ನಾಳೆನೆ ನಾನು ನಿಮಗೆ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಾಘು ಅಲ್ಲಿಂದ ಹೊರಟೋಗ್ಬಿಟ್ರೆ, ಅಮ್ಮ ಒಟ್ನಲ್ಲಿ ಅತ್ಗೆ ಈ ಮನೆಗೇನೆ ಬಂದಾಯ್ತು, ಇನ್ಮುಂದೆ ಆದ್ರೂ ಅಣ್ಣ ಅತ್ಗೆ ಖುಷಿ ಖುಷಿಯಾಗಿ ಒಟ್ಟಿಗೆನೆ ಇರಬೇಕು ಅಂತ ಪಲ್ಲವಿ ಮನೆಯವ್ರ ಜೊತೆ ಹೇಳ್ತಾಳೆ. ಇಲ್ಲಿ ತಾತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಏನಮ್ಮ ತುಳಸಿ ಇನ್ನೂ ಝಾನ್ಸಿಗೆ ಮನೆಗೆ ಬಂದಿಲ್ಲ, ಅವಳು ಮನೆಗೆ ಬರಬಾರ್ದು ಅಂತ ನೀನೇನಾದ್ರೂ ಮಾಡ್ಬಿಟ್ಟಿದ್ಯಾ ಹೇಗೆ ಅಂತ ತಾತ ಕೇಳ್ತಾರೆ. ಅಪ್ಪ ಏನಂತ ಮಾತಾಡ್ತಿದ್ಯಾ, ಅವಳು ಮನೆಗೆ ಬಂದಿಲ್ಲ ಅಂತ ನಿಮ್ಮಷ್ಟೇ ಟೆನ್ಷನ್ ನನಗೂ ಆಗ್ತಾ ಇದೆ ಅಪ್ಪ, ಇದರಲ್ಲಿ ನಂದು ಏನೂ ಇಲ್ಲ, ಸುಮ್ಮನೆ ಇವಾಗ ನೀವು ಏನನ್ನ ಮಾತಾಡೋಕೆ ಬಂದಿದ್ರೆ ಸರಿಯಾಗಿರಲ್ಲ ಅಂತ ತುಳಸಿ ಹೇಳ್ತಿರ್ಬೇಕಾದ್ರೆ ಸಾಕು ಬಾಯ್ ಮುಚ್ಚು, ಅವಳು ಮನೆಗೆ ಬಂದಿಲ್ಲ ಅಂತಾನೆ ನಾನು ಅಷ್ಟೇ ಹೇಳಿರೋದು, ಅದನ್ನ ಬಿಟ್ಟು ಮಾತ್ ಮಾತಿಗೆ ಮಧ್ಯದಲ್ಲಿ ನನ್ನ ಸೊಸೆ ಸುಮಿತ್ರನ ಎಳ್ಕೊಂಡು ಬಂದಿದ್ರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅಂತ ತಾತ ಹೇಳ್ತಾ ಇರ್ಬೇಕಾದ್ರೆ ಏನಪ್ಪ ವಾಯ್ಸನ್ನ ಇಷ್ಟು ರೈಸ್ ಮಾಡ್ತಿದ್ಯಲ್ಲ ನೀನು, ಯಾಕೆ ಭಯ ಕಮ್ಮಿ ಆಯ್ತಾ ಅಂತ ತುಳಸಿ ಕೇಳ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ತಾತನಿಗೆ ರಾಘವೇಂದ್ರನಿಂದ ಕಾಲ್ ಬಂದ್ಬಿಡುತ್ತೆ. ಏನಪ್ಪ ರಾಘು, ನನ್ನ ಮೊಮ್ಮಗಳು ಝಾನ್ಸಿ ಎಲ್ಲಿದ್ದಾಳೆ, ಅವಳನ್ನ ಕರ್ಕೊಂಡು ಬರೋಕೆ ಯಾಕೆ ಇಷ್ಟು ಹೊತ್ತು ಮಾಡಿದ್ರಿ, ಯಾಕೆ ಅವಳು ನಿನ್ನ ಮನೆಗೆ ಬಂದಿಲ್ಲ ಅಂತ ತಾತ ಕೇಳ್ತಿರ್ಬೇಕಾದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ತಾತ, ಅವರಿವಾಗ ಮನೆಗೆ ಬರುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ರಾಘು ಹೇಳ್ತಾನೆ. ಮನೆಗೆ ಬರುವ ಪರಿಸ್ಥಿತಿಯಲ್ಲಿ ಇಲ್ಲ ಅಂತಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಅಂತ ತಾತ ಕೇಳ್ತಿರ್ಬೇಕಾದ್ರೆ ಲೌಡ್ ಸ್ಪೀಕರ್ಗೆ ಹಾಕು ಅಂತ ತುಳಸಿ ಸನ್ನೆ ಮಾಡ್ತಾರೆ. ಆಗ ತಾತ ಫೋನನ್ನು ಲೌಡ್ ಸ್ಪೀಕರ್ಗೆನೆ ಹಾಕ್ಬಿಡ್ತಾರೆ. ಏನಪ್ಪ ಅಂಥದ್ದು ಏನಾಗಿದೆ, ನಮ್ಮ ಮೊಮ್ಮಗಳು ಝಾನ್ಸಿ ಆರಾಮಾಗೇನೆ ಇದ್ದಾಳೆ ತಾನೆ ಅಂತ ತಾತ ತುಂಬಾನೇ ಗಾಬರಿಯಿಂದ ಕೇಳ್ತಾ ಇರ್ಬೇಕಾದ್ರೆ, ಹ್ಞೂ ತಾತ, ಗಾಬರಿ ಪಡುವಂಥದ್ದು ಏನೂ ಇಲ್ಲ, ಇಷ್ಟು ದಿನ ನಾವು ಏನನ್ನ ಆ ದೇವ್ರ ಹತ್ರ ಕೇಳ್ಕೊಂತಿದ್ವು, ಆ ದೇವರು ಕೊನೆಗೂ ಅದನ್ನ ನಮಗೆ ಕೊಟ್ಟಿದ್ದಾನೆ. ಝಾನ್ಸಿ ಮೇಡಮ್ ಇಷ್ಟು ದಿನ ಮರೆಯಾಗಿರುವ ನೆನಪು ಅವರಿಗೆ ಮತ್ತೆ ಬಂದ್ಬಿಟ್ಟಿದೆ, ಹಾಗಾಗಿ ನಾವು ಮತ್ತೆ ನೀವು ನಾಳೆ ಮೀಟ್ ಮಾಡಬೇಕು, ಎಲ್ಲ ವಿಷಯನೂ ಕೂಡ ಇತ್ಯರ್ಥ ಮಾಡಿಬಿಡೋಣ ಅಂತ ರಾಘವೇಂದ್ರ ಹೇಳ್ತಾನೆ. ಹೌದಾ ಆಗ್ಲಪ್ಪ, ಎಲ್ಲಿಗೆ ಬರಬೇಕು ಹೇಳು ಅಂತ ತಾತ ಕೇಳ್ತಾರೆ. ಅದೇ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ವಾ, ಅಲ್ಲಿಗೆನೆ ಬಂದ್ಬಿಡಿ, ಝಾನ್ಸಿ ಮೇಡಮ್ ಇಂದ ಕುತ್ತಿಗೆಯಿಂದ ಇಷ್ಟು ದಿನ ಇಳಿದಿರುವ ತಾಳಿ ಮತ್ತೆ ನಿಮ್ಮ ಸಮ್ಮುಖದಲ್ಲಿ ಆ ದೇವರು ಮುಂದೆನೆ ಅವ್ರ ಕುತ್ತಿಗೆಗೆ ಮತ್ತೆ ಅದು ಸೇರಬೇಕು, ಹಾಗಾಗಿ ಅದೆಲ್ಲದನ್ನು ಕೂಡ ನಾಳೆನೇ ನಡಿಬೇಕು, ನೀವು ನಾಳೆ ಬಂದ್ಬಿಡಿ ಅಂತ ರಾಘವೇಂದ್ರ ಫೋನನ್ನು ಕಟ್ ಮಾಡ್ತಾನೆ. ಏನಪ್ಪ ನೀವು ರಾಘವೇಂದ್ರ ಅಷ್ಟೆಲ್ಲ ಮಾತಾಡ್ತಿದ್ರು ಕೂಡ ಏನೂ ಸುಮ್ಮನೆ ಮಾತಾಡದೆ ಸುಮ್ಮನಿದ್ರಲ್ವಾ, ನನ್ನ ಮುಂದೆ ತಡಿತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ ಅಂತ ತುಳಸಿ ಕೇಳ್ತಾ ಇರ್ಬೇಕಾದ್ರೆ, ನೋಡೆ ನೀನು ಅನ್ಕೊಂಡಿರೋದು ಯಾವುದೂ ಆಗಲ್ಲ, ನಾನು ತಡಿಬೇಕು ಅಂತ ಪ್ರಯತ್ನ ಪಟ್ಟೆ ಆಗಲಿಲ್ಲ ಅಂತ ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತೂ ಹೇಳ್ತಾ ಇದ್ದೀನಿ. ನಾನು ಹೇಳ್ದೆ ತಾನೆ, ನಾನು ನೀನು ಏನೇ ಅನ್ಕೊಂಡಿದ್ರು ಅದು ಯಾವುದನ್ನು ಆಗಲ್ಲ, ದೈವ ಇಚ್ಛೆ ಅಂತ ಏನಿರುತ್ತೋ ಅದೇ ನಡೆಯೋದು ಅಂತ, ಹಾಗಾಗಿ ಇದನ್ನು ಕೂಡ ದೈವ ಇಚ್ಛೆ ಅಂತ ತಾತ ಹೇಳ್ತಾರೆ. ಸರಿ ಹಾಗಾದ್ರೆ ನಿನ್ನ ಸೊಸೆನೂ ಕೂಡ ನಿನ್ನ ಮನೆಗೆ ಯಾವುದೇ ಕಾರಣಕ್ಕೂ ಬರಲ್ಲ, ಅದನ್ನು ಕೂಡ ನಾನು ಅನ್ಕೊಂಡಿರೋ ಹಾಗೇನೆ ಮಾಡ್ಬಿಡ್ತೀನಿ ಅಂತ ತುಳಸಿ ಹೇಳ್ತಾ ಇರ್ಬೇಕಾದ್ರೆ, ಸರಿ ಆಯ್ತು ನಿನ್ನ ಪ್ರಕಾರನೇ ಬರ್ತೀನಿ ನಾನು, ನಾಳೆ ನಾನು ಝಾನ್ಸಿಗೆ ಎಲ್ಲ ವಿಷಯನೂ ಹೇಳಬೇಕು ಅಂತಂದ್ರೆ ನೀನು ನಂದೊಂದು ಕಂಡೀಷನ್ಗೆ ಒಪ್ಕೋಬೇಕು ಅಂತ ತಾತ ಕಂಡೀಷನ್ ಹಾಕ್ತಾರೆ. ಏನಪ್ಪ ಕಂಡೀಷನಾ, ಏನದು ಅಂತ ತುಳಸಿ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ನೋಡು, ಆ ದೇವಸ್ಥಾನಕ್ಕೆ ನೀನು ನಾಳೆ ಸುಮಿತ್ರನ್ನು ಕೂಡ ಕರ್ಕೊಂಡು ಬರಬೇಕು ಅಷ್ಟೇ, ಎಲ್ಲರ ಮುಂದೆ ಎಲ್ಲ ವಿಷಯನೂ ಕೂಡ ಇತ್ಯರ್ಥ ಆಗ್ಬಿಡ್ಲಿ ಅಂತ ತಾತ ಹೇಳ್ತಿರ್ಬೇಕಾದ್ರೆ, ಏನಪ್ಪ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ ತುಳಸಿ. ನೋಡು, ನೀನು ಬ್ಲ್ಯಾಕ್ ಮೇಲ್ ಆದ್ರೂ ಅನ್ಕೋ, ವೈಟ್ ಮೇಲ್ ಆದ್ರೂ ಅನ್ಕೋ, ನಾನು ಹೇಳಿರೋದನ್ನ ನೀನು ಇವಾಗ ಕೇಳೋದನ್ನ ಬಿಟ್ಟು ನಿನಗೇನು ಉಳ್ದಿಲ್ಲ ಅಂತ ಹೇಳ್ಬಿಟ್ಟು ತಾತ ಅಲ್ಲಿಂದ ಹೊರಟೋಗ್ಬಿಟ್ರೆ ಇಲ್ಲಿ ಪ್ರಣವ್ ಮತ್ತೆ ತುಳಸಿ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತ್ಕೊಳ್ತಾರೆ.
ಇಲ್ಲಿ ಝಾನ್ಸಿ ರೂಮಲ್ಲಿ ಒಬ್ಳನ್ನೇ ಕೂತ್ಕೊಂಡು ಯಜಮಾನ್ರಿ ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಆಗ ರಾಘವೇಂದ್ರ ಬಂದ್ಕೊಂಡು, ಯಾಕೆ ಮೇಡಮ್ ಏನಾದ್ರೂ ಬಂತಾ, ಹಲ್ಲಿ ಅಥವಾ ಜಿರಳೆ ಏನಾದ್ರೂ ನೋಡಿದ್ರಾ ಅಂತ ರಾಘು ಬಂದು ಕೇಳ್ತಿರ್ಬೇಕಾದ್ರೆ, ಹಲ್ಲಿನೂ ಇಲ್ಲ ಜಿರಳೆನೂ ಇಲ್ಲ, ಆದ್ರೆ ನನ್ನ ಕುತ್ತಿಗೆಯಲ್ಲಿ ತಾಳಿನೇ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಿದೆ ಅಂತೂ ಅಂತ ಝಾನ್ಸಿ ಕೇಳ್ತಾಳೆ. ಅದಾ ನೋಡಿ ಇಲ್ಲಿ ನನ್ನ ಕೈಯಲ್ಲಿ ಸೇಫ್ ಆಗಿದೆ ಅಂತ ರಾಘವೇಂದ್ರ ತನ್ನ ಕೈನ ತೋರಿಸ್ತಾಳೆ. ಅಲ್ಲ ಯಜಮಾನ್ರೆ, ಅದು ನನ್ನ ಕುತ್ತಿಗೆಯಲ್ಲಿ ಇರಬೇಕು, ನಿಮ್ಮ ಕೈಯಲ್ಲಿ ಅದಕ್ಕೆ ಏನು ಕೆಲಸ ಅಂತ ಝಾನ್ಸಿ ಕೇಳ್ತಿರ್ಬೇಕಾದ್ರೆ, ಮೇಡಮ್ ಒಂದೊಂದು ಸರಿ ಹಾಗೇನೆ ಆಗುತ್ತೆ ಮೇಡಮ್, ನಮ್ಮ ಜೀವನದಲ್ಲೂ ಕೂಡ ಈ ತಾಳಿ ಕಳ್ಚಿಡುವಂಥದ್ದು ಒಂದಿನ ಬಂದಿತ್ತು, ಏನಾಯ್ತು ಗೊತ್ತಾ ಅಂತ ಇಬ್ರಿಗೂ ಡಿವೋರ್ಸ್ ಆಗಿರೋದು, ಅದಾದ ನಂತರ ಹಾಗೆ ಅನಿತನ ನಾಟಕದಿಂದ ಮದುವೆ ಆಗೋಕ್ಕೆ ಹೋಗಿ ಆ ಮದುವೆನ ಕ್ಯಾನ್ಸಲ್ ಮಾಡಿ ಇಬ್ರು ಓಡ್ ಬರ್ತಾ ಇರಬೇಕಾದ್ರೆ ಆಕ್ಸಿಡೆಂಟ್ ಆಗಿರೋದು ಎಲ್ಲ ಘಟನೆನೂ ಕೂಡ ಹೇಳ್ಬಿಡ್ತಾನೆ. ಅದಾದ ನಂತರ ಡ್ರೈವರ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋದು, ಝಾನ್ಸಿ ಮುಂದೆನೆ ಕಸ ಗುಡಿಸಿರೋದು, ಅವಳ ಕಪಾಳಕ್ಕೆ ಹೊಡೆದಿರೋದು, ತಳ್ಳಿರೋದು ಎಲ್ಲದನ್ನು ಕೂಡ ಹೇಳಿದ ತಕ್ಷಣ ಝಾನ್ಸಿ ತುಂಬಾನೇ ಬೇಜಾರಾಗಿ ಕಣ್ಣಲ್ಲಿ ನೀರು ಹಾಕೊಂಡು ರಾಘುನ ಹಿಂದೆಯಿಂದ ಬಂದು ಗಟ್ಟಿಯಾಗಿ ತಪ್ಕೊಂಡು ಬಿಡ್ತಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಯಜಮಾನ್ರೆ, ನನ್ನಿಂದ ನಿಮಗೆ ಮನಸ್ಸಿಗೆ ತುಂಬಾನೇ ನೋವಾಯಿತು ಅಂತ ಝಾನ್ಸಿ ಕಣ್ಣೀರು ಹಾಕಿ ಹೇಳ್ತಿರ್ಬೇಕಾದ್ರೆ, ಮೇಡಮ್ ಇನ್ನು ಮುಂದೆ ನೀವು ಖುಷಿಯಾಗಿರುವಂಥ ದಿನ, ಇವಾಗ ಆ ದಿನ ಎಲ್ಲ ಕಳೆದೋಯ್ತಲ್ವಾ, ನೀವು ಖುಷಿ ಖುಷಿಯಾಗಿರಿ ಅಂತ ರಾಘವೇಂದ್ರ ಸಮಾಧಾನ ಮಾಡ್ತಾನೆ. ಅದು ಸರಿ, ಈ ತಾಳಿ ಇಲ್ಲ ಅಂತಂದರೆ ನಿನಗೂ ಒಳ್ಳೇದಲ್ಲ, ಈ ಮನೆಗೂ ಒಳ್ಳೇದಲ್ಲ, ಮುತ್ತೈದೆ ಕುತ್ತಿಗೆಯಲ್ಲಿ ತಾಳಿ ಇರಬೇಕು ಅಂತ ಝಾನ್ಸಿ ಹೇಳ್ತಾ ಇರಬೇಕಾದ್ರೆ, ನೋಡಿ ಮೇಡಮ್ ನಾಳೆನೇ ಅದಕ್ಕೆ ಒಳ್ಳೆ ಮುಹೂರ್ತ, ಹಿರಿಯರ ಸಮ್ಮುಖದಲ್ಲಿ ದೇವರ ಆಶೀರ್ವಾದದೊಂದಿಗೆ ನಾಳೆನೇ ನಾನು ನಿಮ್ಗೆ ಅದನ್ನ ಕಟ್ತೀನಿ ಅಂತ ರಾಘವೇಂದ್ರ ಹೇಳಿದ ತಕ್ಷಣ ಝಾನ್ಸಿ ಆಯಿತು ಅಂತ ಒಪ್ಕೊಂಡು ಹಾಗೆ ಒಬ್ರನ್ನೊಬ್ರು ಇಬ್ಬರು ಗಟ್ಟಿಯಾಗಿ ತಪ್ಕೊಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.